ಹಲೋ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದು ಬಂದು ಫ್ರಂಟು ಒಂದು ಸ್ವಲ್ಪ ಏಜ್ ಚಿಕ್ಕ ಆ, ಲಂಗದ ಮೇಲೆ ಬ್ಲೌಸು ಹೊಲ್ಸ್ಕೊತಾ ಇದ್ದಾರೆ. ಅಂದರೆ ಇದು ಫ್ರಂಟಲ್ಲಿ, ಬ್ಯಾಕಲ್ಲಿ ನಾರ್ಮಲ್ಲು, ಅಂದರೆ ಬೋಟ್ ನೆಕ್, ಇದು ಬೋಟ್ ನೆಕ್ಕು. ಇವ್ರಿಗೆ ಫ್ರಂಟಲ್ಲಿ ಡೀಪ್ ಇಡಬೇಕಂತೆ ನೋಡಿ, ಇಷ್ಟು ಡೀಪ್ ಇಡಬೇಕಂತೆ. ಮತ್ತು ಬೋಟ್ ನೆಕ್ಕನ್ನು ತೆಗೆದ್ಬಿಟ್ಟು ನಾರ್ಮಲ್ ಬ್ಯಾಕ್. ಆದರೆ ಈ ಪ್ರಿನ್ಸೆಸ್ ಕಟ್ ಇದನ್ನ ಹಿಂಗೆ ಹೊಲಿಬೇಕು. ಆದರೆ ಬ್ಯಾಕಲ್ಲಿ ಡೀಪ್, ಬ್ಯಾಕಲ್ಲೂ ಕೂಡ ಡೀಪ್ ಇಡಬೇಕು, ಫ್ರಂಟಲ್ಲೂ ಕೂಡ ಡೀಪ್ ಇಡಬೇಕು. ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಇದು ಬಂದು ಮೇನ್ ಬಟ್ಟೆ, ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ಇದು ಲೈನಿಂಗ್. ಮತ್ತು ಅವು ಈ ಈ ಈ ಬ್ಲೌಸ್ಗೆ ಇದು ಬಾರ್ಡರ್ ಹೇಳಿದ್ದಾರೆ. ಇದು ಇದು ಬನಾರಸ್, ಪ್ಯೂರ್ ಬನಾರಸ್ ಸೀರೆದು ಬಾರ್ಡರ್ ಅಂತೆ. ಇದನ್ನ ತೋಳಿ ಕೊಡಿ ಅಂತ ಹೇಳಿದ್ದಾರೆ. ಇದನ್ನ ತೋಳಿ ಕೊಡ್ತೀನಿ. ಇದರಲ್ಲಿ ಸ್ಲೀವ್ ಕಟ್ ಮಾಡ್ಕೊಳ್ಳಲ್ಲ, ಸ್ಲೀವ್ ಕಟ್ ಮಾಡ್ಕೊಳಲ್ಲ, ಬಾಡಿ ಪಾರ್ಟಿಗೆ ಕಟ್ ಮಾಡ್ತಾ ಇದ್ದೀನಿ. ಫಸ್ಟು ನಾವು ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ತೋಳಿನ ಉದ್ದ ಹತ್ತು ಇಂಚ್ ಇಡ್ತಾ ಇದ್ದೀನಿ. ಹಂಗಾಗಿ ಉದ್ದ ಏನು ಪನ್ನ ಇರುತ್ತೆ ಅದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ತೋಳಿಗೆ ಫೋಲ್ಡ್ ಮಾಡ್ಕೊಂಡ್ಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ಎಡ್ಜಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಯಾಕಂದರೆ ಇದನ್ನು ಕಟ್ ಮಾಡಿಬಿಟ್ಟು ತೆಗೆದ್ಬಿಡಿ. ನನ್ನ ಹತ್ರ ನ್ಯೂ ಕಸ್ಟಮರ್ ನ್ಯೂ ಕಟಿಂಗ್ ಮಾಡೋದಕ್ಕೆ ಬರ್ತಾರಲ್ಲ, ಅವ್ರು ಹಂಗೆ ಎಲ್ಲ ಅಲ್ಲರ್ಧ ತಿಳ್ಕೊಂಡಿರ್ತಾರೆ, ಇಲ್ಲರ್ಧ ಬಂದು ಅವ್ರಿಗೂ ಕನ್ಫ್ಯೂಸ್ ಆಗುತ್ತೆ. ನಾನು ಅದೇ ಹೇಳ್ತೀನಿ, ಯಾರನ್ನ ಒಬ್ರನ್ನ ನೋಡ್ಕೊಂಡು ಕಲೀರಿ, ಇಲ್ಲ ಎಲ್ಲನ ಹೋಗಿರ್ತೀರಲ್ಲ ಅದನ್ನ ಕಲೀರಿ, ತುಂಬಾನೇ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳ್ತಿರ್ತೀನಿ. ಹಂಗಾಗಿ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾಕಂದರೆ ಇಲ್ಲ ಅಂದರೆ ತುಂಬಾನೇ ಕಷ್ಟ ಆಗುತ್ತೆ ಬ್ಲೌಸ್ದು. ಹತ್ತು ಇಂಚು ಇಲ್ಲಿ ಏನು ಒಂದು ಇಂಚ್ ಎಕ್ಸ್ಟ್ರಾ ಬೇಕು, ಹತ್ತು ಇಂಚಿಗೆ ತೋಳಿನ ಉದ್ದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಬೇಕು. ಯಾಕಂದರೆ ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಆಗುತ್ತೆ, ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಒಂದು ಹನ್ನೊಂದು ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಇದು ಒಂದು ಹಾಕೊಳ್ಳೋಣ. ಇಲ್ಲಿ ಬಂದು ಮೂರು ಇಂಚಿಗೆ ಬೋಟ್ನೆಕ್ ಆಗಿರೋದ್ರಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ ತೋಳಿನ ಶೇಪ್ ತೆಗೆಯೋದಕ್ಕೆ. ಮತ್ತು ಇವ್ರದ್ದು ಆರ್ಮೋಲ್ ಎಷ್ಟಿದೆ ಫಸ್ಟ್ ನೋಡ್ಕೊಳ್ಳೋಣ. ಈ ರೌಂಡಿಂಗ್ ಏನಿದೆ ಅದನ್ನು ನೋಡ್ಕೊಳ್ಳಿ. ನೋಡಿ, ಎಂಟು ಇಂಚ್ವರೆಗೂ ಇದೆ ಫ್ರೆಂಡ್ಸ್, ಇದು ಎಂಟು ಇಂಚ್ವರೆಗೂ ಇದೆ. ಆ ಎಂಟು ಇಂಚ್ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು. ಈಗ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈ ಥರ ಬೇಕಾದ್ರೂ ಕೊಟ್ಕೊಬೋದು, ಇಲ್ಲಾಂದರೆ ನಾನು ಬಾಕ್ಸ್ ಹಾಕಿ ಹೇಳಿದ್ದೀನಲ್ಲ ಆ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ಈಗ ಇದಾಯಿತು. ತೋಳಿನ ಮುಂಭಾಗ ಬಂದು ಇದು ತುಂಡ ತೋಳಾಗಿರೋದ್ರಿಂದ ನಾನು ಇಲ್ಲಿ ಏನಿರುತ್ತೆ ನೋಡಿ, ಇಲ್ಲೇನಿರುತ್ತೆ ಇದು ಸೆವೆನ್ ಆ್ಯಂಡ್ ಹಾಫ್ ಇದೆ. ಇಲ್ಲಿ ಒಂದು ಫೈವ್ ಆ್ಯಂಡ್ ಹಾಫ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತೀನಿ. ಇಲ್ಲಿ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಸೇರಿಸೋಣ. ಕಟಿಂಗ್ ಮಾಡ್ತಾ ಇದ್ದೀನಿ. ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು. ಉಳಿದಿರೋ ಬಟ್ಟೆಯನ್ನು ಓಪನ್ ಮಾಡ್ತಾ ಇದ್ದೀನಿ.
ನೀವು ಬೇಕು ಅಂದರೆ ಫ್ರಂಟು ಮತ್ತು ಬ್ಯಾಕು ಸೇಮ್ ಕಟಿಂಗ್ ಮಾಡ್ಬೋದು, ಅಥವಾ ಬೇರೆ ಬೇರೆ ಬೇಕಾದರೂ ಕಟಿಂಗ್ ಮಾಡ್ಬೋದು. ಇಲ್ಲಿ ನಾನು ಸೇಮ್ ಕಟಿಂಗನ್ನೇ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಯಾವುದನ್ನು ಹೆಚ್ಚಿಸೋದು ಕಡಿಮೆ ಮಾಡೋದು ಆ ಥರ ಏನಿಲ್ಲ. ಯಾಕಂದರೆ ಸೇಮ್ ಇಟ್ಕೊಳ್ಳೋಣ. ಸೇಮ್ ಇಟ್ಕೊಂಡು ಇದರೊಳಗೆ ಏನು ಮಾಡ್ಬೋದು ನೀವು ಅಂದರೆ, ಫಸ್ಟು ನಾವು ಹಾಫ್ ಇಂಚ್ ಸ್ಲೋಪ್ ಇಟ್ಕೊಂಡ್ಬಿಟ್ಟು ಆಮೇಲೆ ಬೇಕಾದರೆ ನೀವು ಹಾಫ್ ಇಂಚ್ ಮೊದಲೇ ಒಂದು ಹಾಫ್ ಇಂಚ್ಗೆ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಅದನ್ನು ಸ್ಲೋಪ್ ಇಟ್ಕೊಂಬಿಡಿ. ನಮಗೆ ನೆಕ್ಕು ಶೋಲ್ಡರ್ ಎಷ್ಟು ಬೇಕಾಗಿರುತ್ತೆ. ಇದು ಬಂದು ಚೆಸ್ಟ್ ನೋಡ್ಕೊಳ್ಳಿ ಫಸ್ಟು. ನಮ್ದು ಏನು ಇಲ್ಲಿಂದ ಇಲ್ಲಿಗಿರುತ್ತೆ, ಇದು ಕೊಟ್ಟಿರೋದ್ರಿಂದ ಇದನ್ನೇ ಇಟ್ಕೊಬೇಕಾಗತ್ತೆ ನಾವು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡ್ಕೊಂಡು ಹತ್ತೊಂಬತ್ತಿದೆ. ಹತ್ತೊಂಬತ್ತರಲ್ಲಿ ಅರ್ಧ ಮಾಡ್ಕೊಳ್ಳಿ, ಎಷ್ಟು ಬರುತ್ತೆ ಅದು ನಿಮ್ಮ ಒಂಬತ್ತುವರೆ. ಒಂಬತ್ತುವರೆ ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ ಚೆಸ್ಟು. ಮತ್ತು ಹಾಫ್ ಇಂಚ್ ನಾನು ಲೂಸಿಂಗ್ ಅಂತ ಸೇರಿಸ್ತಾ ಇದ್ದೀನಿ. ಟೆನ್ ಇಂಚಸ್ಗೆ ನಾನು ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀವಲ್ಲ, ಕೆಲವರು ಅದೇ ಹೇಳ್ತಿರ್ತಾರೆ, ನಾನು ಕರೆಕ್ಟಾಗಿ ಮಾಡಿಕೊಂಡು ಪೇಪರ್ ಕಟಿಂಗ್ ಮಾಡಿಕೊಂಡು ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮಾಡ್ಕೊತೀವಿ ಅಂತಾರೆ. ಏನು ಬೇಡ, ಈ ರೀತಿ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ನಿಮಗೆ ಬರುತ್ತೆ. ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ ಇಲ್ಲಿ ಹಾಫ್ ಇಂಚ್ ಏನು ಹಾಕ್ಕೊಂಡಿದ್ದೀವಿ ಅದು ನೆಕ್ಕು ಮತ್ತು ಶೋಲ್ಡರ್ ಇಷ್ಟಕ್ಕೆಲ್ಲ ನಾನು ಏನು ಮಾಡ್ತಾ ಇದ್ದೀನಿ. ಮತ್ತು ಇವರು ನಾರ್ಮಲ್ ಥರನೇ, ಅಂದರೆ ಫ್ರಂಟಲ್ ಪ್ರಿನ್ಸಸ್ ಕಟ್ಟು, ಮಿಕ್ಕಿದ್ದೆಲ್ಲ ನಾರ್ಮಲ್ಲೇ ಹೇಳಿದ್ದಾರೆ. ನಾರ್ಮಲ್ ನೆಕ್ಕು, ಫ್ರಂಟಲ್ಲೂ ಡೀಪು ಬ್ಯಾಕಲ್ಲೂ ಡೀಪ್ ಆ ಥರ ಹೇಳಿದ್ದಾರೆ. ನಾನು ಇಲ್ಲಿ ಇಷ್ಟಕ್ಕೆಲ್ಲ ನಾನು ಸಿಕ್ಸ್ ಆ್ಯಂಡ್ ಹಾಫ್ ತಗೊತಾ ಇದ್ದೀನಿ ಫ್ರೆಂಡ್ಸ್. ಸಿಕ್ಸ್ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿಂದ ನೋಡಿ ಇಲ್ಲಿ ಏನಿದೆ ಇದನ್ನು ಸ್ಲೋಪ್ ನಾವು ಕೊಟ್ಬಿಡ್ಬೇಕಾಗತ್ತೆ. ಸ್ಲೋಪ್ ಕೊಟ್ಬಿಟ್ಟು ಆಮೇಲೆ ನೀವು ಲೆಂತನ್ನು ತೆಗೆದುಕೊಳ್ಳಿ. ಇಲ್ಲಿಂದ ನಾನು ತೆಗೆದುಕೊತಾ ಇದ್ದೀನಿ. ಬ್ಲೌಸ್ ಉದ್ದ ನೋಡ್ಕೊಳ್ಳಿ, ಹದಿನಾಲ್ಕೂವರೆ ಐತೆ ಫ್ರೆಂಡ್ಸ್. ಹದಿನಾಲ್ಕೂವರೆ, ಹದಿನಾಲ್ಕು ಹದಿನಾಲ್ಕೂವರೆ ಐತೆ. ನಾನು ಹದಿನಾಲ್ಕೂವರೆನೇ ಇಡ್ತೀನಿ. ಹದಿನಾಲ್ಕೂವರೆ ಪ್ಲಸ್ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇದೆ. ಓಕೆ, ಸಾಕಾಗುತ್ತೆ. ಫ್ರಂಟು ಮತ್ತು ಬ್ಯಾಕು ಎರಡು ಸಾಕಾಗುತ್ತೆ. ಮತ್ತು ನೆಕ್ಕು ಶೋಲ್ಡರ್ ಸೇರಿಸಿ ಇಷ್ಟು ತೊಗೊಂಡಿದ್ದೀನಿ. ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ನೆಕ್ಕಿನ ಅಗಲ ಬಂದು ನಾನು ತ್ರೀ ಇಂಚಸ್ಸನ್ನು ತೆಗೆದುಕೊತೀನಿ, ಮಿಕ್ಕಿದ್ದು ಶೋಲ್ಡರ್ಗೆ ಹೋಗುತ್ತೆ. ಇಲ್ಲಿಂದ ಬಂದು ಇಲ್ಲಿಂದಲೇ ತೊಗೊಬೇಕಾಗುತ್ತೆ, ಇದನ್ನು ಬಿಟ್ಬಿಡಿ, ಸ್ಲೋಪ್ ಬಿಟ್ಬಿಡಿ. ಇಲ್ಲಿಂದ ಬಂದು ನಾನು ತೆಗೆದುಕೊತಾ ಇದ್ದೀನಿ ಸೆವೆನ್ ಆ್ಯಂಡ್ ಸೆವೆನ್ ಇಂಚಸ್ ಹಿಂಗೆ ತೆಗೆದುಕೊತಾ ಇದ್ದೀನಿ. ನೋಡಿ ಇಲ್ಲಿ ಹೈಟ್ ಇರುತ್ತೆ, ಆಮೇಲೆ ಇದನ್ನು ಮಾಡ್ಕೊಬೇಡಿ ನೀವು, ಇಲ್ಲಿ ಹೈಟ್ ಇರುತ್ತೆ ಇದು. ಇಲ್ಲಿ ಸ್ಲೋಪ್ ನಾನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಹೈಟ್ ಇರುತ್ತೆ. ಇಲ್ಲಿ ಬಂದು ಸೆವೆನ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಒಂದು ಕಾಲ್ಗೆ ಇದು ಬಂದು ಬ್ಯಾಕ್ ಪಾರ್ಟು, ಬ್ಯಾಕ್ ಪಾರ್ಟಿನ ಮಾರ್ಕಿಂಗ್ ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು ನಾವು ಹಾಫ್ ಇಂಚು ಹಾಫ್ ಇಂಚ್ ಈ ಕಡೆಗೆ ಹಾಕೊಬೇಕು. ಇದು ಬಂದು ಫ್ರಂಟ್ ಮಾರ್ಕಿಂಗ್. ಮತ್ತೆ ಇದನ್ನ ಈ ರೀತಿ ಹಾಕೊಳ್ಳಿ, ಯಾಕಂದ್ರೆ ಫ್ರಂಟು ಮತ್ತೆ ಬ್ಯಾಕು ಜಾಸ್ತಿ ತೆಗೆದುಕೊಂಡಿರ್ತೀವಲ್ಲ ಅದಕ್ಕೋಸ್ಕರ. ಇಲ್ಲಿಂದ ಒಂದು ಕಾಲ್ಗೆ ಹಾಕಿರೋದನ್ನ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದು ಬಂದು ಬ್ಯಾಕ್ ಪಾರ್ಟ್, ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಸ್ವಲ್ಪ ಮುಂದೆಗಡೆಯಿಂದ ಹಿಂಗೆ ಕೊಟ್ಕೊಳ್ಳಿ. ಇದು ಬಂದು ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚ್ಗೆ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಶೇಪ್ ಅನ್ನೋದು ಬರುತ್ತೆ. ಇದು ಬಂದು ಮೇಲ್ಗಡೆ ಪಾರ್ಟ್ ಏನಿದೆ ಅದಕ್ಕೆ ಮಾತ್ರನೇ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಪ್ರಿನ್ಸೆಸ್ ಕಟ್ ಏನಿದೆ ಆಲ್ಮೋಸ್ಟ್ ಈ ಸೆಂಟರ್ ಪಾಯಿಂಟ್ ಏನಿದೆ ಅಲ್ಲಿಂದ ಈ ಇದನ್ನ ಇದನ್ನ ತೆಗೆದುಕೊಳ್ಳಿ. ಕರೆಕ್ಟಾಗಿ ಅಳತೆ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಎಂಟೂವರೆ ಬರ್ತಾ ಐತೆ ಫ್ರೆಂಡ್ಸ್. ಎಂಟೂವರೆಲಿ ಅರ್ಧ ಮತ್ತೆ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಬೇಕು ನಾವು. ನಾಲ್ಕು ಕಾಲು ಬರ್ತಾ ಐತೆ, ನಾಲ್ಕು ಕಾಲ್ಗೆ ಹಾಫ್ ಇಂಚ್ ಸೇರಿಸ್ಕೊಂತೀನಿ, ನಾಲ್ಕೂವರೆ ಇಟ್ಕೊತೀನಿ ಫ್ರೆಂಡ್ಸ್. ತುಂಬ ಆ ಕಡೆ ಆದರೂ ಚೆನ್ನಾಗಿರಲ್ಲ, ನಾಲ್ಕು ಕಾಲ್ಗೆ ಇಟ್ಕೊತೀನಿ. ತುಂಬ ಈ ಕಡೆ ಆದರೂ ಚೆನ್ನಾಗಿರಲ್ಲ. ಹಂಗಾಗಿ ಈ ಸೆಂಟರ್ಗೆ ಏನಿದೆ ಇದನ್ನ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಮತ್ತೆ ಇಲ್ಲಿ ಟೂ ಇಂಚಸ್ಗೆ ಅಥವಾ ಒಂದೂವರೆ ಇಂಚಸ್ಗೆ ಒಂದು ಲೈನ್ ಎಳ್ಕೊಳ್ಳೋಣ ಈ ಥರ. ಇಲ್ಲಿಂದ ಬಂದು ನಾನು ಹತ್ತುವರೆಗೆ ಅಪೆಕ್ಸ್ ಪಾಯಿಂಟನ್ನು ಹಾಕ್ತಾ ಇದ್ದೀನಿ. ಮತ್ತೆ ಇಲ್ಲಿಂದ ಒಂದೂವರೆ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ತುಂಬಾ ಜಾಸ್ತಿ ಎಲ್ಲ ಬೇಡ, ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೋ ಅಷ್ಟು ಹಾಕೊಳ್ಳಿ. ನೋಡಿ, ತುಂಬಾ ಜಾಸ್ತಿ ಕಪ್ಸ್ ಬೇಡ ಅಂತ. ಇಲ್ಲಿಂದ ಏನಿರುತ್ತೆ ಇದು ಸಿಕ್ಸ್ ಇಂಚಸ್ ಇದೆ, ಮಧ್ಯಕ್ಕೊಂದು ಫೋಲ್ಡ್ ಮಾಡಿಕೊಂಡು ಈ ರೀತಿ ಹಾಕೊಳ್ಳಿ. ಮತ್ತೆ ಅದ್ ಮಧ್ಯಕ್ಕೆ ಮತ್ತೆ ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್, ಫೋರ್ ಮಾರ್ಕ್, ನಾಲ್ಕು ಟೋಟಲ್ ಆಗಿ ಮೂರು ಮಾರ್ಕ್ಗಳಿರುತ್ತೆ. ಇದು ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ಇಲ್ಲಿ ಕಾಲ್ ಇಂಚಸ್ಸು, ಇಲ್ಲಿ ಅರ್ಧ ಇಂಚಸ್ಸು, ಈ ತರ ಬರಬೇಕು. ಇವೆಲ್ಲ ಲೈನ್ಸ್ಗಳನ್ನ ನಾವು ಸೇರ್ಸೋಣ. ನೋಡಿ, ಈ ರೀತಿ ಸೇರಿಸ್ಬೇಕು. ಇದಾಯ್ತು. ಇಲ್ಲೂ ಅಷ್ಟೇನೆ ಸೇಮ್ ಇದು. ಮತ್ತೆ ಇಲ್ಲಿ ಒಂದ್ ಒಂದು ಕಾಲು ಇಂಚು ಕಾಲು ಇಂಚು ಇದನ್ನ ಮಾಡ್ಕೊಳ್ಳಿ. ಈಗ ನಾವು ಫ್ರಂಟಲ್ಲಿ ಇನ್ನೇನು ಬರಲ್ಲ ಫ್ರೆಂಡ್ಸ್. ಮತ್ತೆ ಇವ್ರದ್ದು ಸೊಂಟ ನೋಡ್ಕೊಳ್ಳೋಣ. ಅಕಸ್ಮಾತ್ ಎಕ್ಸ್ಟ್ರಾ ಬೇಕು ಅಂದ್ರೆ ನಾವು ಮಾಡ್ಕೊಬೋದು. ನೋಡಿ, ಇಲ್ಲಿ ಸೊಂಟ ಏನಿದೆ ಫ್ರಂಟ್ ಪಾರ್ಟಿಂದು ಬ್ಯಾಕ್ ಪಾರ್ಟಿಂದು ಕರೆಕ್ಟಾಗಿ ಹಿಂಗೆ ನೋಡ್ಕೊತಾ ಇದ್ದೀನಿ. ಫ್ರಂಟಲ್ಲಿ ಯಾವುದೇ ಇದು ಬರಲ್ಲ, ಇದಿಷ್ಟಿದೆ. ಇಲ್ಲಿ ಏನು ಹೋಗುತ್ತೋ ಅದಿಷ್ಟು ಸಿಗುತ್ತೆ. ನೋಡಿ, ಕರೆಕ್ಟಾಗಿ ಆಗ್ತಾ ಇದೆ ಫ್ರಂಟ್ ಪಾರ್ಟು. ಬ್ಯಾಕ್ ಪಾರ್ಟಲ್ಲೂ ಅಷ್ಟೇ ಸೇಮ್ ಸಾಕಾಗುತ್ತೆ. ಹಂಗಾಗಿ ನಾನು ಏನಿದೆಯೋ ಅದನ್ನ ಕಟ್ ಮಾಡ್ತೀನಿ. ಅಕಸ್ಮಾತ್ ನೀವೇನಾದರೂ ದೊಡ್ಡ ಅಳತೆ ಆದರೆ ಬೇಕು ಅನ್ಸಿದ್ರೆ ನೀವು ಇಲ್ಲಿ ಈ ಥರ ಅಂದರೆ ಇಲ್ಲಿ ಮಾಡ್ಕೊಬೇಕಾಗತ್ತೆ, ಈ ಥರ ಮಾಡ್ಕೊಬೇಕಾಗತ್ತೆ, ಎಕ್ಸ್ಟ್ರಾ ಕೊಟ್ಕೊಬೇಕಾಗತ್ತೆ ಒಂದು. ಮತ್ತೆ ಇಲ್ಲಿ ಕಾ ಒಂದು ಹಾಫ್ ಇಂಚು ಈ ಥರ ಮಾಡ್ಕೊಬೇಕು ಒಂದು. ಮತ್ತೆ ಇದು ಬಂದು ಬ್ಯಾಕ್ ಪಾರ್ಟಿಂದು ಕಟ್ ಮಾಡಿಬಿಡ್ತೀನಿ, ಆಮೇಲೆ ಫ್ರಂಟ್ ಪಾರ್ಟಿಂದನ ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ಕಟ್ ಮಾಡಿಬಿಡ್ತೀನಿ. ಇದು ಬಂದು ನಾವು ಕ್ಯಾನ್ವಾಸ್ಗೆ ಯೂಸ್ ಮಾಡ್ಕೊಳ್ಳೋಣ.
ಈ ಕ್ಯಾನ್ವಾಸ್ ಯೂಸ್ ಮಾಡ್ಕೊತೀನಿ ನೋಡಿ. ಬ್ಯಾಕ್ ಪಾರ್ಟ್ಗೆ ನಾಚ್ ಹಾಕೊಂಡು ಎಲ್ಲಿ ಕರೆಕ್ಟಾಗಿದೆಯೋ ಅಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಮತ್ತೆ ಬ್ಯಾಕಲ್ಲಿ ಹುಕ್ಸ್, ಬ್ಯಾಕಲ್ಲಿ ಹುಕ್ ಬೇರೆ ಇರೋದ್ರಿಂದ ಹಾಫ್ ಇಂಚ್ ನಾವು ಎಕ್ಸ್ಟ್ರಾ ಮಾರ್ಕಿಂಗನ್ನು ಹಾಕೊತಾ ಇದ್ದೀನಿ ನೋಡಿ. ಹುಕ್ ಬೇರೆ ಬರುತ್ತೆ, ಹಂಗಾಗಿ ಇಷ್ಟನ್ನು ಕಟ್ ಮಾಡ್ಕೊಂಡು ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಬ್ಯಾಕಲ್ಲಿ ಹುಕ್ಸ್ ಬರುತ್ತೆ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಫ್ರಂಟ್ ಪಾರ್ಟಲ್ಲಿ ತುಂಬ ಎಲ್ಲ ಹೋಗಬೇಡಿ, ಸ್ವಲ್ಪ ಈ ಥರ ಮಾಡ್ಕೊಳ್ಳಿ. ಇಲ್ಲಿ ನಾವು ತುಂಬ ಜಾಸ್ತಿ ಆಯಿತು ಅಂತ ನಿಮ್ಗೆ ಅನ್ಸ್ಬೋದು, ಖಂಡಿತ ಆಗಲಿಲ್ಲ. ಇಲ್ಲಿ ನಾವು ಎಕ್ಸ್ಟ್ರಾ ಕಟ್ ಮಾಡ್ತೀವಲ್ಲ, ಚಿಕ್ಕದಾಗತ್ತದು. ಮತ್ತೆ ನೋಡ್ಬೋದು ಇಲ್ಲಿ ಏನು ಇನ್ನು ನಾನು ನೋಡಿ ಇಷ್ಟು ಸ್ಟಿಚ್ ಹಾಕಿದಾಗ ಆರ್ಮೋಲ್ ಏನು ಬೇಕಾಗಿರುತ್ತೋ ಅದು ಕರೆಕ್ಟಾಗಿ ಸಿಗುತ್ತೆ. ಈ ಥರ ಸ್ಟಿಚ್ ಬರುತ್ತೆ, ಇಲ್ಲಿ ಕರೆಕ್ಟಾಗಿ ಬರುತ್ತೆ ಇದು. ಈಗ ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು, ಇದು ಸ್ಲೀವ್ ರೆಡಿ ಆಯಿತು. ಇದು ಕ್ಯಾನ್ವಾಸ್ಗೆ ಯೂಸ್ ಮಾಡ್ಕೊತೀನಿ. ಈಗ ಇದನ್ನಿಟ್ಟು ಬಟ್ಟೆನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬಾರ್ಡರ್ ಏನಿತ್ತು ಇದು ಇದನ್ನ ಎಡ್ಜಿದ್ದನ್ನ ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಹಿಂಗೆ ಇಟ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇದೇನು ಬರುತ್ತೆ ಒಂದು ಸ್ವಲ್ಪ ಇದು ಒಳಗಡೆಗೆ ಹೋದ್ರೆ ಓಕೆ, ಅಂದರೆ ಸ್ಟಿಚಿಂಗ್ ಒಳಗಡೆಗೆ. ಈಗ ತೋಳಿಗೆ ಬಟ್ಟೆ ಕಟ್ ಮಾಡ್ಕೊಳ್ಳೋಣ. ಇದಕ್ಕೂ ನೋಡ್ತಾ ಇರ್ಬೋದು, ಎರಡು ಲೇಯರ್ಗೆ ಬಟ್ಟೆಯನ್ನು ಕೊಟ್ಕೊಬೇಕಾಗತ್ತೆ ನಾವು. ತುಂಬಾನೇ ಗಟ್ಟಿ ಇದೆ ಇದು ಬಟ್ಟೆ. ಮತ್ತೆ ಇದಕ್ಕೆ ನಾನು ಕಟ್ ಮಾಡ್ತಾ ಇದ್ದೀನಿ.
ಇದಕ್ಕೆ ಎಕ್ಸ್ಟ್ರಾ ಪೀಸನ್ನು ಕೊಟ್ಕೊಳ್ಳೋಣ. ಇದನ್ನೇ ಕೊಡ್ತೀನಿ. ಈಗ ತೋಳ್ದು ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗ್, ಬಾಡಿ ಇದ್ರೊಳಗೆ ಹೇಳಿದ್ದಾರೆ, ಫೋಲ್ಡ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಎಲ್ಲ ಪೀಸ್ಗಳನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಉಳಿದಿದೆ, ಏನಕ್ಕಾದರೂ ಆಗುತ್ತಾ ನೋಡೋಣ ಒಂದ್ಸಲ. ನಾನು ಇದಕ್ಕೆ ಥ್ರೆಡ್ ಪೈಪಿಂಗು ಮತ್ತು ಕ್ಯಾನ್ವಾಸ್ ಎರಡೂ ಕೊಡ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ಬಂದು ಸಿಲ್ವರ್ ಕಲರ್ ಕೊಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ, ಮಿಕ್ಸ್ ಮ್ಯಾಚ್ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.